ರಾಶಿ ಗೊತ್ತಿದ್ರೆ ಕಳಿಸಿ, ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ. ನಿಮ್ಮ ಹೆಸರು ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ six three six one double three five four nine seven. ಏನಾದ್ರು ನಮಗೆ ವಿಶೇಷವಾಗಿರತಕ್ಕಂಥ
ಪ್ರಶ್ನೆಗಳಿದೆ, ಆ, ನಿಮ್ಮ ರಾಶಿಯ ಬಗ್ಗೆ ಏನಾದ್ರು ಪ್ರಶ್ನೆಗಳಿದೆ, ನಿಮ್ಮ ಪರಿಸ್ಥಿತಿಗಳ ಬಗ್ಗೆ ಏನಾದ್ರು ಪ್ರಶ್ನೆಗಳಿದೆ ಅಂತ ಆದ್ರೆ ನಾನೀಗ ಲೈವ್ ಅಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ಇರ್ತಕ್ಕಂಥದ್ದು. ಲೈವ್ ಅಲ್ಲಿ ನಮ್ಮ ನಂಬರ್ ಸಹ ನಿಮ್ಮ ಹತ್ರ ಇದೆ, eight one zero five six eight two three eight zero number ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತದೆ, ನಮ್ಮ ಲೈವ್ ನಂಬರೇ ನಿಮಗೆ ಕಾಣಿಸ್ತಾ ಇರ್ತದೆ. ಸೊ ನೀವೆಲ್ಲರೂ ಸಹ ಕರೆ ಕೂಡ ಮಾಡಬಹುದಾಗಿರ್ತದೆ ನನಗೆ. ಸೊ ನೀವು ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ
ಖಂಡಿತವಾಗಿ ದಯವಿಟ್ಟು ಕರೆ ಮಾಡಿ ನನಗೆ, ನಾನು ಮಾತಾಡ್ತೇನೆ ನಿಮ್ಮ ಜೊತೆಗೆ. Nagaratna Reddy, can we register today? ಖಂಡಿತವಾಗಿ ಈಗ ಕೊನೆ ಅವಕಾಶ ಇರತಕ್ಕಂಥದ್ದು, ಈಗಲೇ ನಿಮಗೆ ಅವಕಾಶ ಇರತಕ್ಕಂಥದ್ದು. ಸೊ ಆದ್ರಿಂದ ಸಂಕಲ್ಪ ಸೇವೆ ಕೊಡ್ತಕ್ಕಂಥವ್ರು ನಾಗರತ್ನ ರೆಡ್ಡಿ ನೀವಾಗಿರ್ಬಹುದು, ಯಾರೇ ಆಗಿರಬಹುದು, ಸಂಕಲ್ಪ ಸೇವೆಗೆ ಹೆಸರು ಕೊಡಬಹುದಾಗಿರ್ತದೆ. Ammu L said hi, okay, ನಮಸ್ಕಾರ ಅವರೇ. ಯಾರೇನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ನನ್ನ ಹತ್ರ ಕಮೆಂಟು ಮಾಡಬಹುದು, ನಾನು ಕಮೆಂಟು ಓದ್ತಾ ಇರ್ತೇನೆ. ಜೊತೆಯಲ್ಲಿ ವಿಶೇಷವಾಗಿ ನಾನು ನಿಮ್ಮ ಕರೆ ಮಾಡಿದ್ರೆ ಕಾಲಲ್ಲಿ ಕೂಡ ಸಿಗ್ತೇನೆ. ಏಟ್ ಒನ್ ಜೀರೋ ನಂಬರ್ಗೆ ಕಾಲಲ್ಲೇ ಸಿಗ್ತಾನೆ. ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಡಬೇಕು ಅಂದ್ರೆ ಮೇಲ್ಗಡೆ ನಿನ್ನ ಸಿಕ್ಸ್ ತ್ರೀ ನಂಬರ್ ಇದೆಯಲ್ಲ, ಆ ನಂಬರಿಗೆ ಕಾಲ್ ಮಾಡಬೇಕು. ಲೈವ್ ಅಲ್ಲಿ ನನ್ನೊತ್ತಿಗೆ ಮಾತನಾಡಬೇಕು ಅಂತಂದ್ರೆ ಸಿಕ್ಸ್ ತ್ರೀ ನಂಬರ್ ಏನು ಕಾಣ್ತಾ ಇದೆ ಆ ನಂಬರ್ಗೆ ಫೋನ್ ಮಾಡಬೇಕಾಗತ್ತೆ. Six three six one double three five four nine seven. ನಿಮ್ಮ ಜೊತೆಗೆ ನಾನು ಲೈವಲ್ಲಿ ಮಾತಾಡ್ಲಿಕ್ಕೋಸ್ಕರವಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಕುಳಿತುಕೊಂಡಿದ್ದೇನೆ. ಸೊ ನೀವೇನಾದ್ರು ಲೈವಲ್ಲಿ ಮಾತಾಡಬಹುದು ಅಂದ್ರೆ ನನ್ನ ಹತ್ರ ಮಾತಾಡಬಹುದಾಗಿರ್ತದೆ ಈ ನಂಬರ್ಗಲ್ಲಿ, ಓಕೆನಾ? ಹಾಗೂ ನಾಳೆ ದಿವಸ ವಿಶೇಷವಾಗಿರ್ತಕ್ಕಂತಹ ಹೋಮಗಳ ವಿಚಾರದಲ್ಲಿಯೂ ಸಹ ನಾಳೆ ವಿಶೇಷವಾದಂತಹ ಹೋಮಗಳೇನಿದೆ, ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮ, ಅಘೋರಾಸ್ತ್ರ ಹೋಮ, ಆಮೇಲೆ ಏನು ಪಂಚಮುಖಿ ಆ ಅಭಯಾಂಜನೇಯ ಸ್ವಾಮಿಯ ಹೋಮ, ಈ ತರ ವಿಶೇಷವಾದ ಹೋಮಗಳೆಲ್ಲ ಸಹ ಇದೆ. ಹೋಮಗಳಲ್ಲಿ ಕೂಡ ಸಂಕಲ್ಪ ಸೇವೆ ಕೊಡ್ತಕ್ಕಂಥವ್ರು ಕೂಡ ನೀವು ವಿವರಗಳನ್ನು ವಾಟ್ಸಪ್ ಮಾಡ್ಬೋದು ಇನ್ನೊಂದು ನಂಬರ್ಗೆ. ನನ್ನ ಹತ್ರ ನೇರವಾಗಿ ಮಾತಾಡಬೇಕು ಅನ್ಕೊಂಡಿರ್ತಕ್ಕಂಥವ್ರು ಏಟ್ ಒನ್ ಜೀರೋ ನಂಬರ್ ಏನ್ ಕಾಣ್ತಾ ಇದೆ ಅದಕ್ಕೋಸ್ಕರ ಫೋನ್ ಮಾಡಬಹುದು. ಮೊದಲನೇ ಕರೆ ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ನೋಡೋಣ. ನಮಸ್ಕಾರ.
ನಮಸ್ತೆ.
ನಮಸ್ಕಾರ, ಹೇಳಿ.
ಹಾಂ ಸರ್, ಬೆಂಗಳೂರಿಂದ ಸತೀಶ್ ಅಂತ.
ಸ್ವಲ್ಪ ಗಟ್ಟಿ ಮಾತಾಡಿ, ನಮ್ಮ ಮೈಕ್ಸ್ ತೆಗೆದುಕೊಳ್ಳೋದಿಲ್ಲ.
ಬೆಂಗಳೂರಿಂದ ಸತೀಶ್ ಅಂತ. ಸತೀಶ್ ಅಂತ.
ಸತೀಶ್ ಅಂತ ಬೆಂಗಳೂರಿಂದ, ಹೇಳಿ ಸರ್.
ಹಾಂ, ಮೀನರಾಶಿ.
ಮೀನರಾಶಿ, ಓಕೆ ಹೇಳಿ.
ಹಾಂ, ತುಂಬ ಪ್ರಾಬ್ಲಮ್ಸ್ ಇದೆ ಸರ್, ಫೈನಾನ್ಷಿಯಲಿ ಆಗಲಿ ಎಲ್ಲ.
ಮೀನರಾಶಿಯವರಿಗೆ ಸದ್ಯ ಸಾಡೆ ಸಾತಿಯಿಂದ ಆಗಿ ಒಂದಿಷ್ಟು ಸಮಸ್ಯೆಗಳಿರುತ್ತೆ, ಮತ್ತೆ ನಿಮ್ಮ ರಾಶಿಯಲ್ಲಿ ಶನಿ ಇರೋದ್ರಿಂದ.
ಓಕೆ.
ಇನ್ನು ವೈಯಕ್ತಿಕ ಜಾತಕದಲ್ಲಿ ನಿಮಗೆ ಕುಜ ಚೆನ್ನಾಗಿಲ್ಲ ಅಂದ್ರೂ ಕೂಡ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ ಮೀನರಾಶಿಯವರಿಗೆ. ಯಾವ ಮೀನರಾಶಿಯವರ ಜಾತಕದಲ್ಲಿ ಕುಜ ಚೆನ್ನಾಗಿರೋದಿಲ್ವೋ ಅವರಿಗೆ ಆರ್ಥಿಕ ಬಾಧೆಗಳ ಮೇಲಿಂದ ಮೇಲೆ ಆಗ್ತಾ ಇರುತ್ತೆ.
ಓಕೆ.
ಯಾವ ಲಗ್ನ ನಿಮಗೆ ಗೊತ್ತಿದೆ? ಜನ್ಮ ಲಗ್ನ ಏನಾದ್ರು ಗೊತ್ತಿದೆಯಾ?
ಹಾ, ಇದು ನಂದು ಮಕರ ಲಗ್ನ.
ಮಕರ ಲಗ್ನ.
ಹಾ,
ಸೊ ಮಕರ ಲಗ್ನ ಅಂದಾಗ ಶನಿ ಎಷ್ಟನೇ ಇಸ್ವಿಲಿ ಹುಟ್ಟಿರೋದು ನೀವು?
Eighty five, nineteen eighty five, twenty second February nineteen eighty five.
Nineteen eighty five ಅಂದ್ರೆ ವೃಶ್ಚಿಕ ರಾಶಿಯಲ್ಲಿ ಇರ್ತಾನೆ ನಿಮ್ಮ ಜಾತಕದಲ್ಲಿ ಶನಿ.
ಹಾ,
ವೃಶ್ಚಿಕ ರಾಶಿಯಲ್ಲಿ ಶನಿ
ಇರ್ತಕ್ಕಂಥದ್ದು ಮಕರದಿಂದ ಲಾಭದಲ್ಲೇ ಇದ್ದಾನೆ ಶನಿ, ಕುಂಭಾಧಿಪತಿ ಲಾಭದಲ್ಲೇ ಇದ್ದಂಗಾಯ್ತು.
ಸೊ ಶನಿ ಸ್ವಲ್ಪ ಸ್ಲೋ ಗಿವರ್ ಆಗಿರ್ತಾನೆ. ಹಾಗೂ ನಿಮಗೆ ಈಗ ಜನ್ಮ ಶನಿ ಇರೋದ್ರಿಂದಾಗಿ ಆರ್ಥಿಕ ಬಾಧೆಯೇ ಸ್ವಲ್ಪ ಜಾಸ್ತಿ ಇರಬಹುದು. ಕುಜ ಶನಿ ಕಾಂಬಿನೇಷನ್ ನಲ್ಲಿ ನೀವು ದೇವತಾರಾಧನೆ ಮಾಡ್ಕೊಂಡ್ರೆ, ಪ್ರಾರ್ಥನೆ ಪೂಜೆಗಳು ಮಾಡ್ಕೊಂಡಾಗ ನಿಮಗೆ ಖಂಡಿತ ಆರ್ಥಿಕ ಬಾಧೆಗಳು ಕಡಿಮೆ ಆಗುತ್ತೆ. ವಿಶೇಷವಾಗಿ ಶನೇಶ್ವರನ ಆರಾಧನೆ ಮಾಡ್ಲೇಬೇಕು, ಯಾಕಂದ್ರೆ ಜನ್ಮ ಲಗ್ನಕ್ಕೆ ದ್ವಿತೀಯಾಧಿಪತಿ ಆಗಿರ್ತಾನೆ, ಧನಾಧಿಪತಿ ಆಗಿರ್ತಾನವ. ಹಾಗೂ ನಿಮಗೆ ಈ ಕೂಡ ಸಾಡೆ ಸಾತಿ ಕೂಡ ನಡೀತಾ ಇರೋದ್ರಿಂದ
ಹೋಗ್ತಾ ಇರ್ತೀನಿ. ಅದೇ ಅದೇ ಶನಿಮಾತ್ಮ ಟೆಂಪಲ್ಗೆಲ್ಲ ಹೋಗ್ತಿರ್ತೀನಿ.
ಹೋಗ್ತಾ ಇರ್ತೀರಾ. ಅದೊಂದ್ ಸ್ವಲ್ಪ ಅದು ಸಾಕಾಗ್ಲಿಲ್ಲ, ಈಗ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ, ಸ್ತೋತ್ರ ಪಠನೆ ಮಾಡ್ತಾ ಇದ್ದೀನಿ, ಆದ್ರೂ ಸಾಕಾಗ್ತಿಲ್ಲ ಅಂತಂದಾಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕಾಗತ್ತೆ, ಹೋಮ ಹವನ ಪೂಜೆ ಪುನಸ್ಕಾರಾದಿಗಳು.
ಹಾ,
ನಾಳೆ ದಿವಸ ನಾವು ಶನಿ ಶಾಂತಿನೂ ಮಾಡ್ತಿದೀವಿ, ಕುಜ ಶಾಂತಿನೂ ಮಾಡ್ತಾ ಇದ್ದೀವಿ, ವಿಶೇಷ ಇನ್ನೂ ಹಲವಾರು ವಿಶೇಷ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಒಂದು ಭದ್ರರಕ್ಷಾ ಕವಚ ಅಂತ ಒಂದು bracelet ಸಹ ಕೊಡ್ತಾ ಇದ್ದೇವೆ, ಸಂಕಲ್ಪ ಕೊಡಬಹುದು. ಇನ್ನು ನೆಕ್ಸ್ಟ್ ಸ್ಟೆಪ್ ಅಂದ್ರೆ ನೀವು ನೇರವಾಗಿ ಬಂದು ನನ್ನ ಭೇಟಿ ಮಾಡಿಕೊಂಡು ನಿಮ್ಮ ಇಡೀ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡು ನೆಕ್ಸ್ಟ್ ಮುಂದೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನೋಡ್ಕೋಬೇಕಾಗ್ತದೆ.
ಅದೇ ಸರ್ಪದೋಷ ಏನೋ ಇರ್ಬೋದು, ಅದರ ಸರ್ಪದೋಷ.
ಸರ್ಪದೋಷ ಇದ್ರೂ ಕೂಡ ಸರ್ಪದೋಷದಲ್ಲಿ ತುಂಬಾ ವಿಭಾಗಗಳಿರುತ್ತೆ, ಯಾವುದರಿಂದ ಸರ್ಪದೋಷ ಬಂತು ಅಂತ ಸಂಕಲ್ಪದಲ್ಲೇ ಹೇಳ್ತಾರೆ.
ಹಾ ಹಾ,
ಸರ್ಪ ವೀಥಿ ನಿರೋಧನ ಮಲಿನೀಕರಣ ಗ್ರಹಗೋಷ್ಠಾದಿ ನಿರ್ಮಾಣ ದೋಷಗಳು ಬೇರೆ, ಸರ್ಪವಧ ಸರ್ಪಕೇಳಿ ದರ್ಶನ ದೋಷ ಉತ್ಕೀರ್ಣ ದಿಗ್ಬಂಧಾದಿ ದೋಷಗಳು ಬೇರೆ, ಸರ್ಪೋಪಜೀವನ ಗಾವನ ಸಂಮೋಹನಾದಿ ಸರ್ಪದೋಷಗಳು ಬೇರೆ, ಜಾತಕದಲ್ಲಿರುವ ಸರ್ಪದೋಷ ಬೇರೆ, ಜಾತಕದಲ್ಲೂ ಕಾಳಸರ್ಪ ದೋಷ ಬೇರೆ, ಜಾತಕದಲ್ಲಿ ಘಟಕಾಳ ಸರ್ಪದೋಷ ಬೇರೆ.
ಅದೇ ಸ್ವಲ್ಪ ಜಾಗೃತ. ಹಾ, ಕಾಳಸರ್ಪದೋಷ, ಕಾಳಸರ್ಪದೋಷ, ಕಾಳಸರ್ಪದೋಷ ಇದೆ.
ಹಾ, ಅದೇ ಬೇರೆ ವಿವಿಧ ವಿಧವಾದಂತಹ ಸರ್ಪದೋಷಗಳಿರ್ತದೆ. ನೀವು ಒಮ್ಮೆ ನನ್ನ ಭೇಟಿ ಮಾಡಿದ್ರೆ, ನೇರ ಭೇಟಿ ಮಾಡಿದ್ರೆ ಖಂಡಿತವಾಗಿ ಒಂದ್ ಸ್ವಲ್ಪ ನಿಮ್ಗೆ ಅನುಕೂಲ ಆಗ್ಬಹುದು.
ಸರಿ ಸರಿ, ಅಪಾಯಿಂಟ್ಮೆಂಟ್.
ಆದ್ರೆ ನಾಳೆ ದಿವಸ ಮಾತ್ರ ಒಂದು ಅವಕಾಶ ಇದೆ, ಯಾಕಂದ್ರೆ ನಾವು ಆಂಜನೇಯನ ಪಂಚಮುಖಿ ಅಭಯಾಂಜನೇಯ ಸ್ವಾಮಿ ಹೋಮವನ್ನು ಮಾಡಿ ಒಂದು ವಿಶೇಷವಾದ ಭದ್ರರಕ್ಷಾ bracelet ಕೊಡ್ತಾ ಇದ್ದೇವೆ. ಅದು ಕೂಡ ನೀವು ಟ್ರೈ ಮಾಡ್ಬೋದು, ಒಂದು ಸಂಕಲ್ಪ ಸೇವೆ ಕೊಟ್ಕೊಳ್ಬೋದು.
ಹಾ,
ನಿಮಗೆ ಅಂತ ತುಂಬಾ ಹೆವಿ ಅನ್ನಿಸ್ತೇನೆ ಅನ್ಸಲ್ಲ.
ಓಕೆ
ಹಾ, ಒಳ್ಳೇದಾಗ್ಲಿ, ನಮಸ್ಕಾರ.
ಓಕೆ, ನಮಸ್ಕಾರ.
ವೀಕ್ಷಕರೇ, ಯಾರ್ಯಾರು ನಮ್ಮ ಲೈವ್ ನೋಡ್ತಾ ಇದ್ದೀರಾ ಖಂಡಿತವಾಗಿ ನಮ್ಮ ಕಾಲ್ ಮಾಡಬಹುದು, ನನ್ನ ಹತ್ರ ನೇರವಾಗಿ ಮಾತಾಡಬಹುದು. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ ಕಾಲ್ ಮಾಡಿ, ತೊಂದರೆ ಇಲ್ಲ, ನನ್ನ ಹತ್ರ ಮಾತಾಡಬಹುದು. ಸಂಕಲ್ಪ ಸೇವೆಗೆ ನೀವೇನಾದ್ರು ಹೆಸರು ಕೊಡಬೇಕು ಅಂದ್ರೆ ಇನ್ನೊಂದು ನಂಬರ್ ಇರ್ತದೆ, six three six one double three five four nine seven. ಆ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ನಮ್ಮ ಇದು ಕೊಡ್ಬೇಕಾಗ್ತದೆ, ಏನು ನಿಮ್ಮ ನಂಬರ್ ಕೊಡ್ಬೇಕಾಗ್ತದೆ, ನಿಮ್ಮ ಹೆಸರು ನೋಂದಣಿ ಮಾಡ್ಕೊಳ್ಬೇಕಾಗ್ತದೆ. ನನ್ನ ಹತ್ರ ನೇರವಾಗಿ ಮಾತಾಡಬೇಕು ಅಂತಂದ್ರೆ ನೀವು ನನಗೆ ಕರೆ ಮಾಡಿದ್ರೆ ಈಗ ಮಾತಾಡಬಹುದಾಗಿರ್ತದೆ. ಮುಂದಿನ ಕರೆ ಯಾರು ಮಾಡಿದ್ರೆ ನೋಡೋಣ. ನಮಸ್ಕಾರ.
ಹಲೋ, ನಮಸ್ತೆ ಗುರುಜಿ.
ನಮಸ್ಕಾರಮ್ಮ.
ನಮಸ್ತೆ.
ನಮಸ್ಕಾರ. ಹೆಸರಮ್ಮ?
ಲಕ್ಷ್ಮಿ ಅಂತ.
ಲಕ್ಷ್ಮಿ.
ಹಾ,
ಹೇಳಿ ಅಮ್ಮ.
ಇದು ನಂದು ಮೇಷರಾಶಿ ಬರುತ್ತೆ, ಬಟ್ ನಂದು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ ಸರಿಯಾಗಿ.
ಸರಿ ಅಮ್ಮ.
ಲಕ್ಷ್ಮಿ ಹೆಸರಲ್ಲಿ ನೋಡಿದ್ರೆ ಮೇಷರಾಶಿ ಬರುತ್ತೆ.
ಹೌದು.
ಬಟ್ ನನ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ನನ್ನ ಹೆಲ್ತ್ ಪ್ರಾಬ್ಲಮ್ ಇಂದ ಹಿಡ್ದು ವರ್ಕ್ ಮಾಡ್ತಿರೋ ಪ್ಲೇಸ್ ಇಂದ ಹಿಡ್ದು ಎಲ್ಲಾದ್ರೂ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್ ಮೇಷರಾಶಿ ಆದ್ರೆ ವರ್ಕ್ ಪ್ಲೇಸ್ ಅಲ್ಲಿ ಪ್ರಾಬ್ಲಮ್ ಆಗುವ ಸಾಧ್ಯತೆ ಇರ್ತದೆ. ಯಾಕೆಂದ್ರೆ ಕರ್ಮಾಧಿಪತಿ ಶನಿ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಸಾಡೆ ಸಾತಿ ಸ್ಟಾರ್ಟ್ ಆಯ್ತಲ್ಲ, ಕರ್ಮಾಧಿಪತಿ ಶನಿಯಾಗಿ ವ್ಯಯದಲ್ಲಿರ್ತಾನೆ.
ಹೌದು.
ಆದ್ರಿಂದಾಗಿ ಅದು ನಿಮಗೆ ಶನಿಯಿಂದಾಗಿ ಆಗುವ ಸಾಧ್ಯತೆ ಇರ್ತದೆ. ಹಾಗೂ ಅದು ಇಷ್ಟು ಬೇಗ ಮುಗಿಯಲ್ಲ, ಇನ್ನು ಐದು ವರ್ಷ ಇರ್ತದೆ. ಆಗೊಂದ ಹೌದು, ಇನ್ನೊಂದು ನಾಲ್ಕೂವರೆ ವರ್ಷ ಇರ್ತದೆ ಅದು.
ಪರಿಹಾರ ಏನಾದ್ರು ಇದೆಯಾ?
ಪರಿಹಾರಕ್ಕೆ ಶನೇಶ್ವರನ ಆರಾಧನೆ ನಿರಂತರವಾಗಿ ಮಾಡಬೇಕು. ಆಂಜನೇಯನ ಆರಾಧನೆ, ಶನೇಶ್ವರನ ಆರಾಧನೆ. ಶನಿ ಅಂದ್ರೆ ವಿಶೇಷವಾಗಿ ನಾನು ಶನೇಶ್ವರಂದೇ ಆರಾಧನೆ ಮಾಡಿ ಅಂತ ಹೇಳ್ತೀನಿ. ಶನಿವಾರ ಶನಿವಾರ ಒಂದು ಒಪ್ಪತ್ತು ಉಪವಾಸ ಇರಿ, ಶನೇಶ್ವರ ಅಷ್ಟೋತ್ತರ ಪಠನೆ ಮಾಡಿ.
ಹಾ
ಮನೆ ಹತ್ರ ಇರೋ ಶನೇಶ್ವರ ದೇವಸ್ಥಾನಕ್ಕೆ ಇದ್ರೆ ಹೋಗಿ ಕಾಲು ನೋವು ಬರ್ತನಕ ಪ್ರದಕ್ಷಿಣ ನಮಸ್ಕಾರ ಮಾಡಿ ಶನಿವಾರ ಶನಿವಾರ.
ಹಾ
ಇಲ್ಲ, ನಾವು ನಾಳೆ ಬೆಳಗ್ಗೆ ಆಂಜನೇಯ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ, ಶನಿ ಶಾಂತಿಯನ್ನು ಮಾಡ್ತಾ ಇದ್ದೇವೆ, ಬಹಳ ವಿಶೇಷವಾದ ಹೋಮಗಳು ಅಘೋರಾಸ್ತ್ರ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ನಿಮಗೆ ಏನಾಗುತ್ತೆ ಅಂತಂದ್ರೆ ಮೇಷರಾಶಿಯವರಿಗೆ ಕರ್ಮಾಧಿಪತಿ ಶನಿ ಆದ್ರಿಂದ ಶನಿ ಶಾಂತಿಯನ್ನು ನಾಳೆ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಟ್ಕೊಂಡು ಆ ಭದ್ರರಕ್ಷಾ ಕವಚ ಹಾಕೊಂಡ್ರೆ ನಿಮ್ ಕೈನಲ್ಲಿ, ನೀವು ಜಾಬ್ ಅಲ್ಲಿ ಹೋದಾಗ ಕೆಲಸದಲ್ಲಿ ಸಹ ಸುಖ ಸುಮ್ಮನೆ ಯಾರು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ಕೆ ಬರ್ದೇ ಇರಲಿ ಅಂತ.
ಹಾ
ಯಾಕೆಂದ್ರೆ ಶತ್ರು ನಿಗ್ರಹ ಪಂಚಮುಖಿ ಅಭಯಾಂಜನೇಯ ಸ್ವಾಮಿ ಹೋಮವನ್ನು ಮಾಡ್ತಾ ಇರುವಂತದ್ದು, ಆ ಮಂತ್ರದ ಹೋಮವನ್ನು ಮಾಡ್ತಾ ಇರುವಂತದ್ದು, ಹಾಗೂ ಅಘೋರಾಸ್ತ್ರ ಹೋಮವನ್ನು ಸಹ ಮಾಡ್ತಾ ಇರೋದ್ರಿಂದಾಗಿ.
ಆಯ್ತು ಗುರುಜಿ, ಆಯ್ತು.
ಹ್ಮ್ ಒಳ್ಳೇದಾಗ್ಲಿ. ಏನಾದ್ರು ಅವಕಾಶ ಅವಶ್ಯಕತೆ ಇದ್ದಂಗೆ ಕಂಡ್ರೆ ನೀವು ಆ ನಂಬರ್ಗೆ ಫೋನ್ ಮಾಡಿ, ಸಿಕ್ಸ್ ತ್ರೀ ಸಿಕ್ಸ್ ಒನ್ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ.
ಮಾಡ್ತೀನಿ.
ಕರೆಗೆ ನಾನು ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಬೇಕು, ಬರ್ಕೊಳ್ತಾರೆ ಹೆಸರು.
ಸರಿ ಸರಿ ಗುರುಜಿ, thank you, thank you so much.
ಒಳ್ಳೇದಾಗ್ಲಿ ಅಮ್ಮ, ನಮಸ್ಕಾರ. ವೀಕ್ಷಕರೇ, ನಾಳೆ ಕಾರ್ತೀಕ ಅಮಾವಾಸ್ಯೆ ಪರ್ವ ದಿನದಂದು ನಮ್ಮ ಯಾಗಶಾಲೆಯಲ್ಲಿ ಬಹಳ ವಿಶೇಷವಾದಂತಹ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಶತ್ರು ನಿಗ್ರಹ ಪಂಚಮುಖಿ ಅಭಯಾಂಜನೇಯ ಸ್ವಾಮಿಯ ಹೋಮ, ಅಘೋರಾಸ್ತ್ರ ಹೋಮ, ಆಮೇಲೆ ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ.
ಹಾಗೂ ನಿಮ್ಮ ವಿಳಾಸ, ನಿಮ್ಮ ಹೆಸರು ವಿಳಾಸ ಎರಡಾದ್ರೂ ಪರವಾಗಿಲ್ಲ, ನೀವು ನಮಗೆ ವಾಟ್ಸಪ್ ಮಾಡ್ಕೊಳ್ಳಿ ದಯವಿಟ್ಟು. ಆ ನಾಳೆ ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾನೇ ಇದೇ ನಮ್ಮ ಯಾಗಶಾಲೆಯಲ್ಲಿ ಲೈವ್ ಅಲ್ಲಿ ಕೂತ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದನ್ನ ನೀವು ನೋಡಬಹುದಾಗಿರ್ತದೆ. ಎಲ್ಲಾ ಹೋಮಗಳನ್ನು ಸಹ ಲೈವ್ ನೋಡಬಹುದಾಗಿರ್ತದೆ. ಪ್ರಸಾದ ಮಾತ್ರ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ, bracelet.
ಭದ್ರ ರಕ್ಷಾ ಕವಚ bracelet ಏನಿದೆ ಅದನ್ನು ಸಹ ಕಳಿಸ್ಕೊಡ್ತೇವೆ. ಸ್ಕ್ರೀನ್ ಮೇಲೆ ನಮ್ಮ Sankalpa Seva trust Q R code ಕಾಣ್ತಾ ಇರ್ತದೆ, ಅದನ್ನ ಸ್ಕ್ಯಾನ್ ಮಾಡಿ ನೀವು ಕ್ಯೂ ಆರ್ ಕೋಡ್ ನ ಪೇಮೆಂಟ್ ಮಾಡಬಹುದಾಗಿರ್ತದೆ. ಹನ್ನೆರಡು ನೂರ ಐವತ್ತೊಂದು ಅಷ್ಟೇನೆ. ಎಲ್ಲಾ ಹೋಮಗಳು, ಪೋಸ್ಟಲ್ ಚಾರ್ಜಸ್, ಎಲ್ಲಾ ಹೋಮಗಳ ಸಂಕಲ್ಪ ಸೇವೆ, bracelet ಎಲ್ಲದೂ ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆಯನ್ನು ಕೊಡ್ತಾ ಇದ್ದೇವೆ. ಸೊ ಇದೊಂದು ಅದ್ಭುತವಾದ ಅವಕಾಶ, ದಯವಿಟ್ಟು ನೀವು ಸದುಪಯೋಗ ಪಡಿಸ್ಕೊಳ್ಬೇಕು. ಕಾರ್ತೀಕ ಅಮಾವಾಸ್ಯೆ ಮತ್ತೆ ಬೇಕು ಅಂದ್ರೆ ಇನ್ನು ಒಂದು ವರ್ಷ ಕಾಯ್ಬೇಕಾಗ್ತದೆ. ಸೊ ಆದ್ರಿಂದಾಗಿ ನಿಮ್ಮ ನಿಮ್ಮ ಅನುಕೂಲತೆಗಳನ್ನು ನೋಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮುಂದಿನ ಕರೆ ಯಾರು ಮಾಡಿದ್ದಾರೆ ಅಂತ ನೋಡೋಣ. ನಮಸ್ಕಾರ.
ಹಲೋ.
ನಮಸ್ಕಾರ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ಗುರುಗಳೇ, ನನ್ನ ಹೆಸರು ಉಮಾ ಅಂತ ಹೇಳಿ.
ಉಮ್ಮ ಅವರೇ, ಎಲ್ಲಿಂದ?
ಅಯ್ಯೋ ಗುರುಗಳೇ, ತುಂಬಾ ಖುಷಿ ಆಯ್ತು ನಿಮ್ ಲೈನ್ ಸಿಕ್ಕಿದ್ ನನಗೆ.
ತುಂಬಾ ಒಳ್ಳೇದಾಗ್ಲಿ ಅಮ್ಮ.
ಅಯ್ಯೋ ಗುರುಗಳೇ, ನಿಮ್ಮನ್ನ ಮೀಟ್ ಮಾಡ್ಬೇಕು, ಮಾತಾಡ್ಸ್ಬೇಕು. ನೀವು ಪ್ರತಿ ತಿಂಗಳು ಮಾಡೋ ವಿಡಿಯೋಗಳಿದಾವಲ್ಲ ಗುರುಗಳೇ, ಅಪ್ಪ ನಮಗೆ ತುಂಬಾ ಲಾಭ, ತುಂಬಾ ಲಾಭ.
ಹಾ, ಲಾಭ ಆದ್ರೆ ತುಂಬಾ ಸಂತೋಷಮ್ಮ, ಒಳ್ಳೇದಾದ್ರೆ ಸಾಕು.
ಅದಾಗತ್ತೆ ಅಂದ್ರೆ ಗುರುಗಳೇ ಅದಾಗತ್ತೆ, ಕೆಟ್ಟದಂದ್ರೆ ಕೆಟ್ಟದೇ, ಒಳ್ಳೇದಂದ್ರೆ ಒಳ್ಳೇದೇ.
ಹ್ಮ್, ಆದ್ರೆ ಸಾಕು.
ಅದಾಗತ್ತೆ. ಇದಾಗ ನಾನು ಒಂದು ಏನಾರ ಸುಮ್ನೆ ಕಾನ್ಫಿಡೆಂಟ್ ನಿಮ್ಗೆ ಹೇಳಿದ್ದೆ ಸ್ವಲ್ಪ, ನಾನು ಹೇಳಿದ್ದೆ, ಏ ಇಲ್ಲ ಉಮಾನೇ ಜ್ಯೋತಿಷ್ಯ ಹೇಳೋದ್ ಕಲಿತಾ ಇಲ್ಲ ಅಂತ ರೂಮರ್ ಆಗ್ಬಿಟ್ಟಿನಿ ನಾನೇ.
<laughs>
ನಿಜವಾಗ್ಲೂ ಗುರುಗಳೇ, ನನಗೆ ಅಷ್ಟು ಇದು ಇದೆ. ಇಲ್ಲ ಇಲ್ಲ, ಇಲ್ಲೊಂದು ಲಿಂಕ್ ಇದೆ, ಆ ಲಿಂಕ್ ಇಂದ ನಾನು ಫಾಲೋ ಅಪ್ ಮಾಡ್ತಾ ಇದೀನಿ ಅಂತ ಹೇಳಿನಿ. ಅಷ್ಟು ಖುಷಿ. ನೀವು ಒಂದೇ ಒಂದು ಡಿಸೆಂಬರ್ ಹೇಳಿ ಕಳೆದು ಹೋದ ಕೆಲಸ ಸಿಗತ್ತೆ ಅಂತ ಹೇಳಿದ್ರ ಕುಂಭರಾಶಿಗೆ ಗುರುಗಳೇ, ಕಳೆದೋಗಿತ್ತು ಕೆಲಸ ಮತ್ತೆ ಸಿಗ್ತಾ ಇದೆ ನಂದು.
ಹ್ಮ್,
ಯಾವ ಜಾಗ ಕಳ್ಕೊಂಡು ಅದೇ ಜ- ತುಂಬಾ ಇದ್ ಮಾಡ್ತೀನಿ ಗುರುಗಳೇ ನಿಮ್ಮ ಹತ್ರ.
ಒಳ್ಳೇದಾದ್ರೆ ಸಾಕು.
ಬೆಂಗಳೂರು ನಾವು ಬೆಂಗಳೂರು ನೋಡಿಲ್ಲ ಗುರುಗಳೇ, ಹಂಗಾಗಿ ಬರಕ್ ಭಯ ನಮಗೆ.
ಏನು ಬೇಡಮ್ಮ, ನೀವು ಇದ್ದಲ್ಲೇ ಇರಿ, ತೊಂದರೆ ಇಲ್ಲ. ನಿಮ್ಮ ಒಂದು ಇದೇ ತರ ನಿಮ್ಮ ಒಂದು ಪ್ರೀತಿ ವಿಶ್ವಾಸಗಳು ಅದೇ ತರ ಇರಲಿ ಸಾಕು. ನಮ್ಮ ವಿಡಿಯೋಗಳು ನೋಡ್ತಾ ಇರಿ.
ಗುರುಗಳೇ, ಇಡೀ ನಿಮ್ ನಿಮ್ಮಿಂದ ಒಂದು ಫ್ಯಾಮಿಲಿ, ಒಂದು ರಿಲೇಷನ್ ಎಲ್ಲ ಎಲ್ಲಾ ಕಡೆ ನಮ್ದು ಫುಲ್ ಇದೆ ಗುರುಗಳೇ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ,
ನಿಮ್ ಬರೋ ವಿಡಿಯೋದಲ್ಲೇ ತುಂಬಾ ಇಷ್ಟ ಇರ್ಬೇಕಾದ್ರೆ ಇನ್ನ ಪರ್ಸನಲಿ ಎಷ್ಟಿರ್ಬೋದು ಅಂತ ಯೋಚನೆ ಮಾಡ್ತಾ ಇದೀವಿ ನಾವು ನಮ್ಮ ಇದಕ್ಕೆ.
ಖಂಡಿತ ಖಂಡಿತ ಒಳ್ಳೇದಾಗ್ಲಿ ಅಮ್ಮ, ಖಂಡಿತ ಒಳ್ಳೇದಾಗ್ಲಿ,
ಇಲ್ಲ ಗುರುಗಳೇ, ತುಂಬಾ ಖುಷಿ ಆಯ್ತು. ಇನ್ನೇನಿಲ್ಲ ಗುರುಗಳೇ, ಇದನ್ನ ಹೇಳಕ್ಕೆ ನಾನು ಫೋನ್ ಮಾಡಿದೀನಿ.
<laughs> ಖಂಡಿತ ಒಳ್ಳೇದಾಗ್ಲಿ, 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 ಒಳ್ಳೇದಾಗ್ಲಿ.
ತುಂಬಾ ಖುಷಿ ಆಯ್ತು ಗುರುಗಳೇ, ನಿಮ್ ಲೈನ್ ಸಿಕ್ಕಿದ್ ನನಗೆ. Thank you ಗುರುಗಳೇ, thank you ಗುರುಗಳೇ.
ನಮಸ್ಕಾರ, ನಮಸ್ಕಾರ. ಸಡನ್ ಆಗಿ ಸಿಕ್ಕ ತಕ್ಷಣ ಎಕ್ಸೈಟ್ ಆಗ್ತಾರೆ ಕಾಲರ್ಸು, ಪರವಾಗಿಲ್ಲ, ತೊಂದರೆ ಇಲ್ಲ. ನೀವಿನ್ನೂ ಎಲ್ಲರದು ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ, ಎಲ್ಲರಿಗೂ ಒಳ್ಳೇದಾಗ್ತಾ ಇರಲಿ, ನಮ್ಗೆ ಅಷ್ಟೇ ಸಾಕು. ಆ, ಮುಂದಿನ ಕರೆ ಯಾರು ಮಾಡಿದ್ದಾರೆ ಅಂತ ನೋಡೋಣ. ನಮಸ್ಕಾರ.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಪೂರ್ಣಿಮಾ,
ಪೂರ್ಣಿಮಮ್ಮ, ಎಲ್ಲಿಂದಮ್ಮ?
ಬೆಂಗಳೂರಿಂದ.
ಬೆಂಗಳೂರು. ಓಕೆ.
ನನ್ನ ಡೇಟ್ ಆಫ್ ಬರ್ತ್ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತು.
ಆ, ನನಗೆ ರಾಶಿ ಹೇಳ್ಬಿಡಿ ಅಮ್ಮ, ನಿಮ್ದು ರಾಶಿ ರಾಶಿ ಹೇಳ್ಬಿಡಿ.
ನಂದು ಕೆಲಸ ಹಾ ನಂದು ಪುಬ್ಬ, ಸಿಂಹ ರಾಶಿ, ಪುಬ್ಬ ರಾಶಿ.
ಸಿಂಹ ರಾಶಿ. ಓಕೆ ಅಮ್ಮ, ಪ್ರಶ್ನೆ?
ಹಾ, ನನ್ನ ಕೆಲಸ ಉಳಿಯುತ್ತಾ ಏನು ಅಂತ, ಕೆಲಸದಲ್ಲಿ ಸಮಸ್ಯೆ ಆಗ್ತಾ ಇದೆ.
ಸ್ವಲ್ಪ ದಿನ ಅಮ್ಮ, ಸರಿ ಹೋಗುತ್ತದು.
ಹಾ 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 ಹಾ
ಅಂದ್ರೆ ಏನಂದ್ರೆ ಶುಕ್ರ ಸ್ವಲ್ಪ, ಶುಕ್ರನ ಸಂಚಾರ ಸ್ವಲ್ಪ ಚೆನ್ನಾಗಿರ್ಲಿಲ್ಲ.
ಹಾ
ಈ ಈಗ ಒಂದ್ ಸ್ವಲ್ಪ ದಿವಸಗಳು ಸ್ವಲ್ಪ ಹಂಗೆ ಮುಂದುವರಿತಾ ಇದೆ ಅದು.
ಹಾ
ಒಂದ್ ಸ್ವಲ್ಪ ದಿವಸಕ್ಕೆ ಮತ್ತೆ ಸರಿ ಹೋಗುತ್ತೆ.
ಹಾ
ಹಾಗಂತ ಪ್ರಾಬ್ಲಮ್ ಸಂಪೂರ್ಣ ಸಾಲ್ವ್ ಆಗಲ್ಲ, ಇನ್ ಎರಡು ವರ್ಷ ಸಂಪೂರ್ಣ ಸಾಲ್ವ್ ಆಗಲ್ಲ.
ಹಾ ಹಾ.
ಬಟ್ ಈ ಸಮಸ್ಯೆ ಹಂಗೆ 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 ಅಲ್ಲಲ್ಲೇ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ. ನೀವು ಪರಿಹಾರ ಮಾಡ್ಕೊಂಡ ತಕ್ಷಣ ಕಡಿಮೆ ಆಗುತ್ತೆ.